ಮೂರನೇ ಆಷಾಢ ಶುಕ್ರವಾರ ಹಿನ್ನೆಲೆಯಲ್ಲಿ ಮೈಸೂರಿಗೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಈ ಮೂಲಕ ಚಾಮುಂಡಿ ಬೆಟ್ಟದಲ್ಲಿ ಅವ್ಯವಸ್ಥೆ ವಿರುದ್ಧ ಭಕ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೂಕಾಟ ತಳ್ಳಾಟ ಕೂಡ ಉಂಟಾಗಿದೆ. ಬ್ಯಾರಿಕೇಡ್ ಅನ್ನ ತಳ್ಳಿ ಭಕ್ತಾದಿಗಳು ದರ್ಶನವನ್ನ ಪಡೆಯೋದಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ಹಣ ಕೊಟ್ಟರೂ ಕೂಡ, ಟಿಕೆಟ್ ಅನ್ನ ಪಡೆದ್ರೂ ಕೂಡ ದೇವರ ದರ್ಶನ ಮಾಡೋದಕ್ಕೆ ಆಗ್ತಾ ಇಲ್ಲ, ದರ್ಶನ ಭಾಗ್ಯ ಸಿಗ್ತಾ ಇಲ್ಲ. ಪೊಲೀಸರು ತಡೆದ್ರೂ ಕೂಡ ಒಬ್ರ ಮೇಲೊಬ್ರು ಭಕ್ತರು ನುಗ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟದ ಅವ್ಯವಸ್ಥೆ ವಿರುದ್ಧ ಕಮಿಷನರ್ ಕೂಡ ಗರಂ ಆಗಿದ್ದಾರೆ. ಚಾಮುಂಡಿ ಬೆಟ್ಟದ ಕಾರ್ಯದರ್ಶಿ ರೂಪಾಗೆ ಫುಲ್ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ನೋಡಿ, ಬೆಳಗ್ಗೆ ಮೂರು ಮೂವತ್ತರಿಂದಲೂ ಕೂಡ ದರ್ಶನವನ್ನ ನೀಡಲಾಗ್ತಾ ಇದೆ. ದರ್ಶನಕ್ಕೆ ಅಂತ ಹೇಳಿ ಅವಕಾಶವನ್ನ ಕೂಡ ಕಲ್ಪಿಸ್ಕೊಡ್ಲಾಗ್ತಾ ಇದೆ. ಬಟ್ ಆದ್ರೂ ಕೂಡ ಜಾಸ್ತಿ ಜನ ದರ್ಶನವನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಆಗಮಿಸ್ತಾ ಇದ್ದಾರೆ ಚಾಮುಂಡಿ ಬೆಟ್ಟಕ್ಕೆ ಅಂತ ಹೇಳಿ. ಇಲ್ಲಿ ಸರಿಯಾದಂತಹ ವ್ಯವಸ್ಥೆಗಳಾಗಿಲ್ಲ ಅಂತ ಹೇಳಿ ಜನರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡೆರಡು ಸಾವಿರ ರೂಪಾಯಿ ಹಣವನ್ನ ಕೊಡ್ತಾ ಇದ್ದಾರೆ ದರ್ಶನವನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ. ಬಟ್ ಆದ್ರೂ ಕೂಡ ದರ್ಶನಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ನೋಡಿ, ಈ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ ಯಾವ ರೀತಿಯಾದಂತಹ ಅವ್ಯವಸ್ಥೆ ಆಗಿದೆ ಅನ್ನೋದ್ರ ಕುರಿತು.
ನಾನು ಹೋಗ್ತೀನಿ ಎಲ್ಲರಿಗೂ ಕರ್ಕೊಂಡು ವಾಪಸ್. ನನ್ನೆಲ್ಲ ಪೊಲೀಸ್ ಕರ್ಕೊಂಡು ಕೀ ಹಾಕಿದ್ದೀರಾ? ಯಾವ್ದಂದ್ರೆ ಇದು ಯಾರು ಹಾಕ್ಸಿರೋದು?
ಮೇಡಮ್, ಅಲ್ಲಿ ಟೈಮ್ ಚೇಂಜ್ ಆಗ್ತಾ ಇತ್ತು. ಇಂಟಿಮೇಟ್ ಮಾಡಿ ಮೇಡಮ್ ನಿಮಗೆ ಸಾಹೇಬ್ರ ಕಡೆಯಿಂದ.
ಇಲ್ಲ ಮೇಡಮ್, ಕ್ಲೋಸ್ ಆಗಿದೆ.
ಟೂ ತೌಸಂಡ್ ಎಲ್ಲಿದೆ? ಓಪನ್ ಅಲ್ಲಿ ಎಂಟ್ರೆ ಎಂಟ್ರೆನ್ಸಲ್ಲಿ ಹೇಳಕ್ಕೆ ಹೇಳಿ ಮೇಡಮ್. ಎಂಟ್ರೆನ್ಸಲ್ಲಿ ಹೇಳಕ್ಕೆ ಹೇಳಿ ಮೇಡಮ್. ಹಾಂ, ಕಳಿಸ್ಕೊಡ್ತಾರೆ. Yes madam. ಆಯಿತು ಮೇಡಮ್, ಓಕೆ ಮೇಡಮ್.
ಒಂದು ಎರಡು ಮೂರು ನಾಲ್ಕು ಐದು ಬಾರಿ ಕೂಡ ಆಯ್ತಾ? ಎಲ್ಲಿ ತಗೋಬೇಕು? ಅದಕ್ಕೆ ಬಾಗಿಲಾಗಿ ಇದಾಗಿದೆ. ಯಾರ ಹತ್ರ ಇದೆ ಕೀ?
ಇಲ್ಲ, ಅದಲ್ಲ ಸರ್, ತೆಗಿತಾ ಇದ್ದಾರೆ. ಇಲ್ಲ ಮ್ಯಾಮ್, ಅವಾಗಿಂದ ಹೋಗ್ತಾ ಇದೆ ಮ್ಯಾಮ್. ಹೇಳಿ ಸರ್, ಹೇಳ್ತಾ ಇದ್ದೀನಲ್ವಾ, ಇಲ್ಲೇ ಒಂದು ಇಪ್ಪತ್ತು ಸಾವಿರ ಇಲ್ಲಿಂದ ಶ್ರವಣ ಸೇರಿಸಿ ಏನು ಏನಿದು ಅವ್ಯವಸ್ಥೆ ನಿಮ್ಮದು? ಇದು ಯಾಕೆ ಅಲ್ಲೂ ಬಿಟ್ವಲ್ಲಪ್ಪ, ಇಲ್ಲಿಂದೆಲ್ಲ ನಿಮ್ ನೀವು ಬಿಟ್ಟದ ಇಲ್ಲ ಬಿಟ್ಟದವ್ರೆಲ್ಲರೂ ನಿಮ್ಮವ್ರನ್ನ ಅಲ್ಲೇ ತುಂಬಿ.
ನಾನು ಹೋಗ್ತೀನಿ ಎಲ್ಲರಿಗೂ ಕರ್ಕೊಂಡು ವಾಪಸ್. ನನ್ನೆಲ್ಲ ಪೊಲೀಸ್ ಕರ್ಕೊಂಡು ಕೀ ಹಾಕಿದ್ದೀರಾ? ಯಾವ್ದಂದ್ರೆ ಇದು ಯಾರು ಹಾಕ್ಸಿರೋದು?
ಅವರೇ ಹಾಕ್ಸಿರೋದು. ಇಂಟಿಮೇಟ್ ಮಾಡಿ ಮೇಡಮ್ ನಿಮಗೆ ಸಾಹೇಬ್ರ ಕಡೆಯಿಂದ.
ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಒಂದು ವಿಂಡೋದಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಭಕ್ತರ ಯಾವ ರೀತಿಯಾಗಿ ನೂಕು ನುಗ್ಗಾಟ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಇವತ್ತು ಮೂರನೇ ಶುಕ್ರವಾರ, ಅದು ಕೂಡ ಆಷಾಢ ಶುಕ್ರವಾರಂತಹ ಹಿನ್ನೆಲೆಯಲ್ಲಿ ತಾಯಿ ದರ್ಶನವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಮಕ್ಕಳನ್ನ ಕೂಡ, ಪುಟ್ಟ ಪುಟ್ಟ ಮಕ್ಕಳನ್ನ ಕೂಡ ಕರೆದುಕೊಂಡು ಬರ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಬ್ಯಾರಿಕೇಡ್ ಅನ್ನ ತಳ್ಳಿ ಹಾಕಿ ಭಕ್ತರು ಬೇರೆ ಲೈನ್ಗೆ ಹೋಗೋದಕ್ಕೆ ಅಂತ ಹೇಳಿ ತಯಾರಿ ಮಾಡ್ಕೊಳ್ಳೋಕೆ ಅಂತ ಹೇಳಿ ಓಡ್ ಹೋಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಇದೀಗ ಕಮಿಷನರ್ ಅವರು ಕೂಡ ಗರಂ ಆಗಿದ್ದಾರೆ. ಸರಿಯಾದ ವ್ಯವಸ್ಥೆಗಳಾಗಿಲ್ಲ, ಭಕ್ತರು ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆ ಆಗಿಲ್ಲ ಅಂತ ಹೇಳಿ ಕಮಿಷನರ್ ಗರಂ ಆಗಿದ್ದಾರೆ.
ಮೈಸೂರಿನ ಚಾಮುಂಡೇಶ್ವರಿ ಸನ್ನಿಧಿಯಿಂದ ನಮ್ಮ ಪ್ರತಿನಿಧಿ ಸುರೇಶ್ ವಾಕ್ತೃವನ್ನ ನಡೆಸಿದ್ದಾರೆ, ಬನ್ನಿ ನೋಡೋಣ.
ಅಧಿದೇವತೆ ನೆಲೆಸಿರುವ ಚಾಮುಂಡಿ ಬೆಟ್ಟದಲ್ಲಿ ಮೂರನೇ ಆಷಾಢ ಶುಕ್ರವಾರದ ಸಂಭ್ರಮ ಮನೆ ಮಾಡಿದೆ. ಮೂರನೇ ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ಭಕ್ತಗಣ ಸಹಸ್ರಾರು ಸಂಖ್ಯೆಯಲ್ಲಿ ನಾಡಿನ ಅಧಿದೇವತೆ chamundi ದೇವಿಯ ದರ್ಶನವನ್ನು ಪಡೆದು ಪುನೀತರಾಗ್ತಿದ್ದಾರೆ. ನಾನು chamundi ದೇವಿಯ ದರ್ಶನ ಪಡೆಯುವಂತಹ ಏನು ಗರ್ಭಗುಡಿಯ ಸಮೀಪ ಇದ್ದೇನೆ. ನೀವು ನೋಡುವಂತಹ ದೃಶ್ಯಾವಳಿ ಏನಿದೆ, ಇದು ಮೈಸೂರಿನ ಇತಿಹಾಸ ಪ್ರಸಿದ್ಧ ನಾಡಿನ ಅಧಿದೇವತೆ ನೆಲೆಸಿರುವಂತಹ chamundi ಬೆಟ್ಟದ ಭಕ್ತಗಣದ ಸಾಲು. ಬಹಳ ಮುಖ್ಯವಾಗಿ ಭಕ್ತಗಣ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ದೇವಿಯ ದರ್ಶನವನ್ನ ಪಡೀತಾ ಇರುವಂಥದ್ದು. ಆ ಮೂಲಕವಾಗಿ ಮೂರನೇ ಆಷಾಢ ಶುಕ್ರವಾರದ ಸಂಭ್ರಮ ನಾಡಿನ ಅಧಿದೇವತೆ ನೆಲೆಸಿರುವಂತಹ ಚಾಮುಂಡಿ ಬೆಟ್ಟದಲ್ಲಿ ಮನೆ ಮಾಡಿದೆ. ಆ ಮೂಲಕ ಪ್ರತಿ ವಾರ ಅಂದ್ರೆ ಆಷಾಢದ ಸಂದರ್ಭದಲ್ಲಿ ನಾಡಿನ ಅಧಿದೇವತೆ chamundiಯ ದರ್ಶನವನ್ನ ಪಡೆದ್ರೆ ಕಷ್ಟ ಸಂಕಷ್ಟಗಳು ಪರಿಹಾರ ಆಗುತ್ತೆ, ಯಾವುದೇ ಸಮಸ್ಯೆ ಇರೋದಿಲ್ಲ, ಜೊತೆಗೆ ಯಾವ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರ ಆಗ್ತವೆ ಅನ್ನೋ ಒಂದು ಪ್ರತೀತಿ ಇದೆ. ಹೀಗಾಗಿ ನಾಡಿನ ಅಧಿದೇವತೆ ದರ್ಶನವನ್ನ ಪಡಿತಾ ಇರುವಂತಹ ಭಕ್ತರ ಸರತಿ ಸಾಲನ್ನ ನೀವೇನು ನೋಡ್ತಾ ಇದ್ದೀರಾ. ಬಹಳ ಮುಖ್ಯವಾಗಿ ಈ ಬಾರಿ ಮೂರನೇ ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ಗಜಗೌರಿಯ ಆ, ಅಲಂಕಾರವನ್ನ ದೇವಿಗೆ ಮಾಡಿರುವಂಥದ್ದು. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಪ್ರ ಚಾಮುಂಡಿ ಬೆಟ್ಟದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಶಶಿಶೇಖರ್ ದೀಕ್ಷಿತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಗುರುಗಳೇ, ಈ ಬಾರಿ ಯಾವ ಅಲಂಕಾರವನ್ನ ಮಾಡಿದ್ದೀರಾ, ಅಲಂಕಾರದ ವಿಶೇಷತೆ ಏನು, ಮೂರನೇ ಆಷಾಢ ಶುಕ್ರವಾರದ ವಿಶೇಷ ಏನು ಅಂತ?
ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಷಾಢ ಮಾಸ ಅಂತಕ್ಕಂಥದ್ದು ಲಕ್ಷ್ಮಿಗೆ ಹೆಸರಾಗಿರ್ತಕ್ಕಂಥದ್ದು. ಎಂದಿನಂತೆ ಬೆಳಗ್ಗೆ ಮೂರು ಮೂವತ್ತರಿಂದ ಮಹಾರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ನಾಗಲಕ್ಷ್ಮಿ ಅಲಂಕಾರ ಆಗಿರೋದು ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಐದೂವರೆಯಿಂದ ರಾತ್ರಿ ಹತ್ತುವರೆ ತನಕ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಈಗ ಮಹಾಮಂಗಳಾರತಿ ಶುರು ಆಗ್ತಾ ಇದೆ. ಇದಾದ ನಂತರ ದರ್ಶನದ ವ್ಯವಸ್ಥೆ ಮುಂದುವರ್ಕೊಂಡು ಹೋಗುತ್ತೆ ಪೂರ್ತಿ.
ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಈ ಚಾಮುಂಡಿ ಬೆಟ್ಟದಲ್ಲಿ ಮೂರನೇ ಆಷಾಢದ ಶುಕ್ರವಾರದ ಸಂಭ್ರಮ ಮನೆ ಮಾಡಿದೆ. ಮತ್ತೊಂದು ಕಡೆ ಭಕ್ತರು ವ್ಯವಸ್ಥೆ ಮತ್ತು ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಯಾಕಂದ್ರೆ ಸರಿಯಾಗಿ ನಿಯಂತ್ರಣವನ್ನ ಮಾಡುವ ಮಾಡದೇ ಇದ್ದಂತಹ ಪರಿಣಾಮ ವಿ ವಿ ಐ ಪಿ ಮತ್ತೆ ಎರಡು ಸಾವಿರ ರೂಪಾಯಿ ಟಿಕೆಟ್ ಅನ್ನ ಪಡೆದುಕೊಂಡು ಬಂದಿರೋರಿಗೆ ಸರಿಯಾಗಿ ದರ್ಶನ ಆಗ್ತಾ ಇಲ್ಲ ಅಂತೇಳಿ ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. ಜೊತೆಗೆ ನೂಕು ನುಗ್ಗಲು ಕೂಡ ಏರ್ಪಟ್ಟಿದೆ. ಸ್ಥಳಕ್ಕೆ ಮೈಸೂರಿನ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ ಜೊತೆಗೆ ನಗರ ಪೊಲೀಸ್ ಆಯುಕ್ತರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿ ವ್ಯವಸ್ಥೆಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಜೊತೆಗೆ ಜಿಲ್ಲಾ ಏನು ಚಾಮುಂಡಿ ಬೆಟ್ಟದ ಸಿ ಒ ರೂಪ ಅವರಿಗೂ ಕೂಡ ತರಾಟೆಗೆ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ನೋಡುವಂತಹ ದೃಶ್ಯ ಏನಿದೆ, ಇದು ಮೈಸೂರಿನ ಇತಿಹಾಸ ಪ್ರಸಿದ್ಧ ನಾಡಿನ ಅಧಿದೇವತೆ ನೆಲೆಸಿರುವಂತಹ ಚಾಮುಂಡಿ ಬೆಟ್ಟ. ಆಷಾಢ ಶುಕ್ರವಾರ ಮೂರನೇ ಶುಕ್ರವಾರಕ್ಕೆ ಅತಿ ಹೆಚ್ಚಿನ ಜನಸಂಖ್ಯೆ ಹರಿದು ಬಂದ ಪರಿಣಾಮ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ ಈ ಚಾಮುಂಡಿ ಬೆಟ್ಟದಲ್ಲಿ ನಿರ್ಮಾಣ ಆಗಿದೆ. ಇದು ನೋಡ್ತಾ ಇರುವಂತಹ ದೃಶ್ಯಾವಳಿ ಏನಿದೆ, ಇದು ವಿ ವಿ ಐ ಪಿ ಮತ್ತೆ ಎರಡು ಸಾವಿರ ರೂಪಾಯಿಗಳ ಕ್ಯೂ. ಎರಡು ಸಾವಿರ ರೂಪಾಯಿ ಕ್ಯೂ ಅನ್ನ ಎರಡು ಸಾವಿರ ರೂಪಾಯಿಯನ್ನ ಕೊಟ್ಟರು ಕೂಡ ಜನರಿಗೆ ಸರಿಯಾಗಿ ದರ್ಶನ ಆಗ್ತಾ ಇಲ್ಲ, ಸರಿಯಾಗಿ ವ್ಯವಸ್ಥೆಯನ್ನ ಮಾಡದ ಪರಿಣಾಮ ಈ ರೀತಿ ನೂಕು ನುಗ್ಗಲು ಆಗ್ತಾ ಇದೆ ಅನ್ನೋ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ಬೆಳಗ್ಗೆಯಿಂದ ಬಂದಂತಹ ಜನ ಸ್ಥಳದಲ್ಲಿಯೇ ಕಿಕ್ಕಿರಿದು ನಿಂತಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಬರುವಂತಹ ಜನರು ಏನು ದರ್ಶನಕ್ಕೆ ಕಾದು ಕಾದು ನಿಂತಿರುವಂತದ್ದು. ಆ ಒಂದು ದೃಶ್ಯಾವಳಿಗಳ ಕೂಡ ನೋಡಬಹುದು. ಸರ್, ಎಲ್ಲಿಂದ ಬಂದಿದ್ದೀರಾ? ದರ್ಶನ ಎಷ್ಟೊತ್ತಾಯ್ತು ಬಂದು ನಿಂತು?
ಬೆಂಗಳೂರಿಂದ ಬಂದಿದ್ದೀವಿ, ಟೂ ಅವರ್ಸ್ ನಿಂತಿದ್ದೀವಿ. ಟೆನ್ ತೌಸಂಡ್ ರುಪೀಸ್ ಕೊಟ್ಟಿದ್ದೀನಿ ಐದು ಟಿಕೆಟ್ ತಗೊಂಡು. ಅಲ್ಲಿ ಹೇಳಿದ್ದು ನಾವು ಹಾಫ್ ಅನ್ ಅವರ್ ಆಗುತ್ತೆ ದರ್ಶನ ಅಂತ. ಇಲ್ಲೊಂದು ಶೆಲ್ಟರ್ ಇಲ್ಲ, ಏನಿಲ್ಲ. ಒಂದು ವ್ಯವಸ್ಥೆ ನೀಟಾಗಿ ಮಾಡ್ಬೇಕು ಸರ್. ದೇವಸ್ಥಾನ ಅಂತ ಏನಕ್ಕೆ ಬರ್ತಾರೆ ಹೇಳಿ? ಹಾ, ನಾ ಪ್ರತಿ ವರ್ಷ ಬರ್ತೀನಿ. ಹ್ಮ್ ಫ್ಯಾಮಿಲಿ ಜೊತೆ ಬಂದಿದ್ದೀನಿ.
ನೀವೆಲ್ಲಿಂದ ಬಂದಿದ್ದೀರಾ ಸರ್?
ಬೆಂಗಳೂರು ಸರ್, ಬೆಂಗಳೂರು. ಹನ್ನೊಂದುವರೆಗೆ ಬಂದಿದ್ದು ನಾವು, ಬಸ್ಸಿಂದ ಹತ್ತಿದ ಹನ್ನೊಂದುವರೆಗೆ. ಇಲ್ಲಿ ಬಂದ್ರೆ ಬಿಡ್ರಿ ಅಂದ್ರೆ ಇವಾಗ ಮುನ್ನೂರು ರೂಪಾಯಿ ಟಿಕೆಟ್ ಲೈನಲ್ಲಿ ಕಳಿಸ್ತಾ ಇದ್ದಾರೆ. ಇವಾಗ ಯಾಕಂದ್ರೆ ಅಷ್ಟು ದುಡ್ಡು ತಗೊಂಡಿದ್ರ ಬಿಡ್ರಿ ಲೈನಲ್ಲಿ ಅಂದ್ರೆ ಬೇಕಾದ್ರೆ ವಾಪಸ್ ಹೋಗ್ರಿ, ದುಡ್ಡು ವಾಪಸ್ ಕೊಡ್ತೀವಿ ಅಂತ ಕೇಳ್ತಿದಾರೆ ಅವರು. ಇಲ್ಲಿ ಯಾರೋ ಒಬ್ಬ ಆಡಳಿತ ಅವರು ವರ್ಕ್ ಮಾಡ್ತಾರ ಅಲ್ಲಿ, ಅವ್ರನ್ನ ಕೇಳಿದ್ರೆ
ಸರ್, ಈಗ chamundi ಪ್ರಾಧಿಕಾರದವ್ರ ಹತ್ರ ಮಾತಾಡ್ಬೇಕು ಸರ್. ಈಗ ಎರಡ್ ಸಾವಿರ ರೂಪಾಯಿ ಟಿಕೆಟ್ ತಗೊಂಡ್ ಬಂದಿದ್ರೆ ಅವ್ರಿಗೆ ಬೇಕಾದವ್ರು ಮಾತ್ರ ಮುಂದೆ ಬಿಡ್ತಾ ಇದಾರೆ.
ಈಗ ಅವ್ರನ್ನೆಲ್ಲ ಏನಕ್ಕೆ ಸುಮ್ಮನೆ
ಅವ್ರನ್ನೇನಕ್ಕೆ ಸುಮ್ಮನೆ ನಿಲ್ಸ್ಕೊಂಡಿದಾರೆ ಅಲ್ಲಿ
ನಾವು ದುಡ್ಡು ಕೊಟ್ಟು ಬಂದಿರೋದು.
ಸರ್? ಮುನ್ನೂರು ರೂಪಾಯಿ ಅವ್ರನ್ನ ಇಲ್ಲೇ ಬಿಡ್ತಾರೆ, ನೂರು ರೂಪಾಯಿ ಇಲ್ಲಿ ಬಿಡ್ತಾರೆ. ಬಸ್ಸಲ್ಲಿ ಮಾತ್ರ ಎ ಸಿ ಕಂಫರ್ಟ್ ಬಸ್ಸಲ್ಲಿ ಇಲ್ಲಿ ಬಿಡ್ತಾ ಇದಾರೆ, ಇಲ್ಲೆಲ್ಲ ಕ್ಲಬ್ ಮಾಡಿ ಬಿಡ್ತಾ ಇದಾರೆ ಸರ್. ವ್ಯವಸ್ಥೆ ನಡ್ಸಕ್ ಆಗಲ್ಲ ಅಂದ್ರೆ ಬೇಡ ಸರ್ ಇವ್ರು ಮಾಡೋದು. chamundi ಪ್ರಾಧಿಕಾರದಿಂದ ಏನಕ್ಕೆ ಈ ತರ ಮಾಡ್ತಾ ಇದಾರೆ?
ಇದು ಇಲ್ಲಿನ ಭಕ್ತರ ಆಕ್ರೋಶ. ಮತ್ತೊಂದು ಕಡೆ ನೋಡುವಂತಹ ದೃಶ್ಯಾವಳಿ ಏನಿದೆ ಇಲ್ಲಿ, ಆ, ಏನು ಭಕ್ತರು ಚಾಮುಂಡಿ ಬೆಟ್ಟದ ಅಧಿಕಾರಿಗಳು ಮತ್ತೆ ಆ ಸಿಬ್ಬಂದಿಯ ವಿರುದ್ಧ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಎರಡು ಸಾವಿರ ರೂಪಾಯಿಗಳನ್ನ ಕೊಟ್ಟರು ಕೂಡ ಒಂದು ಶೆಲ್ಟರ್ನ ನಿರ್ಮಾಣವನ್ನು ಮಾಡಿಲ್ಲ. ಇದು ಭಕ್ತರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ ಭಕ್ತರು ಬರುವಂತಹ ಭಕ್ತರಿಗೆ ಸರಿಯಾಗಿ ವ್ಯವಸ್ಥೆ ಆಗ್ತಾ ಇಲ್ಲ. ಜೊತೆಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು ಕೂಡ ಅರ್ಧ ಗಂಟೆಗೆ ದರ್ಶನ ಆಗುತ್ತೆ ಅಂತೇಳಿ ಹೇಳಿದ್ರು. ಆದ್ರೆ ಎ ಸಿ ಕಂಫರ್ಟ್ ಬಟ್ ಬಸ್ನಲ್ಲಿ ಕರೆತಂದು ವಿ ವಿ ಐ ಪಿ ಅಂತೇಳಿ ಆ ಮುನ್ನೂರು ರೂಪಾಯಿ ಟಿಕೆಟ್ ಇರ್ಬೋದು, ಜೊತೆಗೆ ವಿ ವಿ ಐ ಪಿಗಳೆಲ್ಲರನ್ನು ಕೂಡ ಒಂದೇ ಕಡೆ ಬಿಟ್ಟಿರೋದ್ರಿಂದ ಎರಡು ಎರಡು ಅವರ್ ನಿಂತರೂ ಕೂಡ ಇನ್ನೂರು ರೂಪಾಯಿ ಎರಡು ಸಾವಿರ ಕೊಟ್ಟರು ಕೂಡ ದರ್ಶನ ಆಗ್ತಾ ಇಲ್ಲ ಅನ್ನೊಂದು ಆರೋಪವನ್ನ ಕೂಡ ಹೇಳ್ತಿರುವಂತದ್ದು. ಪ್ರಾಧಿಕಾರದ ವಿರುದ್ಧ ಕೂಡ ಕಿಡಿಕಾರ್ತಾ ಇದ್ದಾರೆ ಇಲ್ಲಿನ ಭಕ್ತರು. ಕ್ಯಾಮ್ರಾಮನ್ ಧನು ಜೊತೆ Suresh B, Guarantee News, Mysuru.